ಹಾಯ್ ಫ್ರೆಂಡ್ಸ್, ನಾವು ಕಾರ್ ತೊಗೊಂಡಿದ್ದ ಖುಷಿಗೆ ಮನೆ ದೇವ್ರಿಗೆ ಹೋಗಿ ಕಾರೆಲ್ಲ ಪೂಜೆ ಮಾಡಿಸ್ಕೊಂಬರೋಣ ಅಂತ ಹೇಳ್ಬಿಟ್ಟು ರಾತ್ರಿಯೇ ಎಲ್ಲ ರೆಡಿ ಮಾಡ್ಕೋತಾ ಇದ್ದೆ. ಮಡ್ಲಕ್ಕಿ ಮತ್ತು ದೇವ್ರಿಗೆ ಕೊಡಲಿಕ್ಕೆ. ನಮ್ಮ ಮನೆ ದೇವ್ರಿಗೆ ಹೋಗಿ ಪೂಜೆ, ನಾವೇನೇ ಹೊಸ್ದಾಗಿ ಸ್ಟಾರ್ಟ್ ಮಾಡಿದ್ರು ಅಥವಾ ಏನೇ ಹೊಸ ವಸ್ತು ತೊಗೊಂಡ್ರು ಅಥವಾ ಏನೇ ಒಳ್ಳೆ ಕೆಲಸ ಇದ್ದರೂ ಮಾಡೋದಿದ್ರು ಮನೆ ದೇವ್ರಿಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬರೋದು. ಹಾಗಾಗಿ ಮನೆ ದೇವ್ರಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ರಾತ್ರಿಯೇ ಮಡ್ಲಕ್ಕಿ ಮತ್ತು ಹಣ್ಣು ಎಲ್ಲ ರೆಡಿ ಮಾಡಿ ಇಡ್ತಾಯಿದ್ದೆ. ನಮ್ಮತ್ತೆ ಅದಕ್ಕೆ ಹೇಳ್ತಾಯಿದ್ರು ಏನೇನು ಮಾಡ್ಕೋಬೇಕು ಅಂತ. ಇದು ರಾತ್ರಿ ರೆಡಿ ಮಾಡಿಟ್ಟು ಆದಮೇಲೆ ಬೆಳಗ್ಗಿಂದು 5:30ಗೆ ಎದ್ದು ಎಲ್ಲ ರೆಡಿ ಮಾಡಿ ಪೂಜೆ ಮುಗಿಸ್ಕೊಂಡು ಹೊರಟ್ವಿ. ಇದು ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ನೀಟಾಗಿ 5:30ಗೆ ಹೊರಟ್ವಿ. ನಮ್ಮದು ಮನೆ ದೇವ್ರು ಬಂದು ಕಾಲಭೈರವೇಶ್ವರ ಮತ್ತು ಹೊಂಗೆಲಕ್ಷ್ಮಿ. ಕಾಲಭೈರವೇಶ್ವರ ಆಲ್ಮೋಸ್ಟ್ ಅಲ್ಲಿ ಎಲ್ಲರಿಗೂ ಗೊತ್ತಿರುತ್ತೆ. ಬಟ್ ಹೊಂಗೆಲಕ್ಷ್ಮಿ ಕೆಲವ್ರು ಕೇಳಿರ್ತಾರೆ, ಕೆಲವರು ನಮ್ಮ ಕಡೆ ಆದವರಾದರೆ ಕೇಳಿರ್ತಾರೆ, ಕೆಲವ್ರು ಗೊತ್ತಿರಲ್ಲ. ನಮ್ಮದು ಹೊಂಗೆಲಕ್ಷ್ಮಿ ಇದು ಬಂದು ನೊಣವಿನಕೆರೆ ಹತ್ರ ಬರುತ್ತೆ. ತಿಪಟೂರು ನೊಣವಿನಕೆರೆ ಹತ್ರ ಒಂದು ಸಣ್ಣ ಹಳ್ಳೀಲಿ ಬರುತ್ತೆ ಹೊಂಗೆಲಕ್ಷ್ಮಿ ಅಂತ ಹೇಳಿ. ಅಲ್ಲಿಗೆ ಅಂತ ಹೊರಟ್ವಿ. ಹೊರಟು ಒಂದು ನಾವು ಪೂಜೆ ಮುಗಿಸೋ ಅಷ್ಟರಲ್ಲೇ ನಾನು ಪೂಜೆ ಮುಗಿಸಿ ಒಂದು 7 to 8 ಆಗೋಗ್ಬಿಡ್ತು, 7:30 ಆಗೋಯಿತು. ಆಮೇಲೆ ಮಡ್ಲಕ್ಕಿ ಎಲ್ಲ ದೇವ್ರ ಮನೇಲಿಟ್ಟು ಪೂಜೆ ಮುಗಿಸ್ಕೊಂಡು ಹೊರಟಿದ್ದಾಯಿತು. ನೋಡಿ, ನಾವು ಯಾವತ್ತಾದರೂ ನನ್ನ ಟಾಟಾ ಏಸ್ ತೊಗೊಂಡು ಹೋಗ್ತಾಯಿದ್ವಿ, ಅದಕ್ಕೂ ಪೂಜೆ ಆಗುತ್ತೆ, ನಾವು ಹೋದಂಗಾಗುತ್ತೆ ಅಂತ ಹೇಳ್ಬಿಟ್ಟು. ಇವತ್ತು ನಮ್ಮ ಟಾಟಾ ಏಸ್ನ ಅವಳು ನಮ್ಮನೆ ಲಕ್ಷ್ಮಿ ಇದ್ದಂಗೆ ಮಿಸ್ ಮಾಡ್ಕೋತಿದ್ವಿ. ನನ್ನ ಮಗಳಿಗೂ ನನಗೂ ಜಗಳ, ಯಾವಾಗ ನೋಡಿದ್ರು ನನ್ನೇ ಯಾವಾಗಲೂ ಹಿಂದೆ ಕೂರಿಸ್ತೀಯಾ, ನೀನು ಮುಂದೆ ಕೂತ್ಕೋತೀಯ ಅಂತ ನಾನು ಜಗಳ ಮಾಡ್ತಾಯಿದ್ದೆ. ಸ್ವಲ್ಪ ಹೂವು ಮತ್ತು ಇದೆಲ್ಲ ಬೇಕಾಗಿತ್ತು ಅಂತೇಳಿ ತೊಗೊಂಡು ಹೂವು ತೊಗೊಂಡು ಬಂದ್ವಿ. ನಮ್ಮ ಅತ್ತೆನೂ ಜೊತೆ ಕರ್ಕೊಂಡು ಹೋದ್ವಿ. ಆಮೇಲೆ ಶಾಂತಿಗ್ರಾಮದಲ್ಲಿ ಒಂದು ಹೋಟೆಲ್ ಇದೆ, ಮಹೇಶ್ ಅಣ್ಣನ ಹೋಟೆಲ್ ಅಂತೇಳಿ. ಅಲ್ಲಿಗೆ ಎಲ್ಲ ಸಿಟಿಯಿಂದ ಎಲ್ಲ ಹೋಗೋಗಿ ತಿಂಡಿ ತಿನ್ಕೊಂಡು ಬರ್ತಾ ಇರ್ತಾರೆ. ಇಡ್ಲಿ ಮತ್ತು ನಾನು ವಡೆ ತೊಗೊಂಡೆ. ಇಡ್ಲಿ ಚೆನ್ನಾಗಿತ್ತು, ಸ್ವಲ್ಪ ತಣ್ಣಗಾಗಿತ್ತು, ಬಟ್ ಚೆನ್ನಾಗಿತ್ತು. ಪಲಾವ್ ಅಂತೂ ಸೂಪರ್ಬಾಗಿತ್ತು. ಎಷ್ಟು ಚೆನ್ನಾಗಿತ್ತು ಅಂದರೆ ಒಂದು ಸೆಕೆಂಡು ನಮ್ಮಮ್ಮನ ಕೈ ರುಚಿನೇ ನೆನಪಾಗೋಯ್ತು ನನಗೆ. ನಮ್ಮಮ್ಮನೂ ಅಷ್ಟೇ ಚೆನ್ನಾಗಿ ಪಲಾವ್ ಮಾಡೋರು. ಅವ್ರು ನಮ್ಮ ಥರ ಎಲ್ಲ ಇಂಗ್ರೀಡಿಯೆಂಟ್ಸು ಹಾಕಿ ಮಾಡ್ತಿರ್ಲಿಲ್ಲ, ಆದರೂ ಎಷ್ಟು ಚೆನ್ನಾಗಿರೋದು, ಅಷ್ಟು ಚೆನ್ನಾಗಿತ್ತು ಪಲಾವು. ನಮ್ಮಮ್ಮನೂ ಟೊಮೊಟೊ ಬಾತ್ ತುಂಬ ಚೆನ್ನಾಗಿ ಮಾಡೋರು. ನೋಡಿ, ಹೋಟೆಲ್ ಚಿಕ್ಕದಾದ್ರೂ ತುಂಬ ಹೈಜೆನಿಕ್ಕಾಗಿ ಮೇಂಟೈನ್ ಮಾಡಿದ್ದಾರೆ. ಅವರು ಅಷ್ಟೇ, ಓನರು ಅಷ್ಟೇ, ನೀಟಾಗಿ ಎಲ್ಲರನ್ನೂ ರೆಸ್ಪಾಂಡ್ ಮಾಡ್ತಾರೆ. ಅಲ್ಲೇ ಶಾಂತಿಗ್ರಾಮದಲ್ಲಿ ಪೊಲೀಸ್ ಸ್ಟೇಷನ್ ಇದೆಯಲ್ಲ, ಪೊಲೀಸ್ ಸ್ಟೇಷನ್ ಆಪೋಸಿಟೇ ಇದೆ. ಇಡ್ಲಿ ಮತ್ತು ಉಪ್ಪಿಟ್ಟು, ಪಲಾವು, ಕೇಸರಿ ಬಾತು, ವಡೆ ಎಲ್ಲ ಸಿಗುತ್ತೆ ಅಲ್ಲಿ. ಆಲ್ಮೋಸ್ಟ್ ಅಲ್ಲೂ ಸಂತೆ, ಸಂಡೇ ಆಗಿರೋದ್ರಿಂದ ಸಂತೆ ಇತ್ತು, ತುಂಬ ಜನ ಇದ್ದರು, ತುಂಬ ರಶ್ ಇತ್ತು. ಅಲ್ಲಿ ತಿಂಡಿ ತಿನ್ಕೊಂಡು, ಇಲ್ಲ ನೀನು ಇಲ್ಲಿವರೆಗೂ ಮುಂದೆ ಕೂತಿದ್ದಲ್ಲ, ಇವಾಗ ಸೀಟ್ ಬೆಲ್ಟ್ ಹಾಕ್ಕೊಳ್ಳಿಲ್ಲ ಅಂದರೆ ಇಲ್ಲಿ ಟೋಲ್ ಇರುತ್ತೆ, ನೀನು ಮುಂದೆ ಕೂರಂಗಿಲ್ಲ ಅಂತ ಹೇಳ್ಬಿಟ್ಟು ನಾನು ಅವಳನ್ನ ಹಿಂದೆ ಕೂರಿಸ್ಬಿಟ್ಟು ನಾನು ಮುಂದೆ ಕೂತ್ಕೊಂಡು ಬಂದೆ. ಆಲ್ಮೋಸ್ಟ್ 9 ಆಗಿತ್ತು ನಾವು ಚುಂಚನಗಿರಿಗೆ ಬರೋ ಅಷ್ಟರಲ್ಲಿ. ನೋಡಿ, ತುಂಬ ಜನ ಅಂದರೆ ತುಂಬ ಜನ, ಹೊರ್ಗಡೆ ಜನ ಕಾಣಿಸ್ತಾಯಿದ್ರು, ಬಟ್ ದೇವಸ್ಥಾನದೊಳಗೇನು ಅಷ್ಟೊಂದು ಜನ ಇರಲಿಲ್ಲ. ಇವಳು ನೋಡಿ ಹೊಸ್ದಾಗಿ ಏನೋ ನಾನು ವೀಡಿಯೋ ಮಾಡ್ತೀನಿ ಅಂತೇಳಿ ಮಾಡ್ಕೋತಿದ್ದಾಳೆ.
ಇನ್ನೂ ಹೋಗ್ತಾನೆ ಸ್ಟಾರ್ಟ್ ಆಗಿತ್ತು ಆಗಲೇ, ನನಗೆ ಅದು ಕೊಡಿಸಿ ನನಗೆ ಇದು ಕೊಡಿಸಿ ಅಂತ. ಎಂಟ್ರಿನಲ್ಲೇ ಆರ್ಗ್ಯಾನಿಕ್ ಐಟಮ್ಸ್ಗಳು ಮಾರ್ತಾಯಿದ್ರು ಅಂದ್ಬಿಟ್ಟು ಹಿಂಸೆ ಕೊಡ್ತಾಯಿದ್ಲು. ಅದನ್ನು ಕೊಡಿಸಿ ಇದನ್ನು ಕೊಡಿಸಿ ಹುಣ್ಸೆಹಣ್ಣು ಕೊಡಿಸಿ ಅಂತ ಹೇಳ್ಬಿಟ್ಟು. ನಾವು 9:30 ಅಷ್ಟರಲ್ಲಿ ಭೈರವೇಶ್ವರ ಫಸ್ಟು ಚುಂಚನಗಿರಿಗೆ ಹೋಗೋಣ ಅಂತ ಡಿಸೈಡ್ ಮಾಡ್ಕೊಂಡು ಹೋಗಿರೋದ್ರಿಂದ ಚುಂಚನಗಿರಿಗೆ ಹೋದ್ವಿ. ಚುಂಚನಗಿರಿಲಿ ಒಳಗಡೆ ಹೋಗೋಷ್ಟರಲ್ಲಿ 9 ಆಗೋಗಿತ್ತು. ಅಲ್ಲಿ ವೀಡಿಯೋ ಮಾಡೋಕೆ ಅಲೋ ಇರಲಿಲ್ಲ. ನೋಡಿ, ಇದು ಗಣಪತಿ ದೇವಸ್ಥಾನದ ಒಳಗಡೆ ಇರೋದು. ನಮ್ಮ ಭೈರವನ ದೇವಸ್ಥಾನ ತುಂಬ ಚೆನ್ನಾಗಿದೆ. ಬಟ್ ಏನಂದರೆ ನಾವು ತೊಗೊಂಡೋಗಿರೋ ಒಂದು ಹೂವು ಸಮೇತ ದೇವ್ರ ಮೇಲೆ ಹಾಕಲ್ಲ, ಅದೊಂದೇ ಬೇಜಾರು. ಹಣ್ಣು ಮತ್ತು ಹಣ್ಕಾಯಿ ಎಲ್ಲ ಮಾಡಿಕೊಡೋದು ಇಲ್ಲ, ಪೂಜೆ ಚೀಟಿ ಮಾತ್ರ ತೊಗೋತಾರೆ. ಅಟ್ಲೀಸ್ಟು ನಮಗೆ ಸಮಾಧಾನ ಆಗೋ ಥರ ದೇವ್ರ ಹತ್ರ ಹೂವಿಟ್ಟು ಹಣ್ಣಿಟ್ಟು ಪೂಜೆ ಮಾಡಿಕೊಡಲ್ಲ. ಅಲ್ಲೇ ವಿಗ್ರಹ ಇರುತ್ತಲ್ಲ, ಅದಕ್ಕೆ ನೋಡಿ ಇಲ್ಲಿ ಮಾಡಿಕೊಡ್ತಾರೆ ಬೆಳ್ಳಿ ರಥದ ಹತ್ರ. ನಮ್ಗೆ ಒಳಗಡೆ ಮಾಡಿಕೊಟ್ರೆ ದೇವ್ರ ಪಾದದ ಹತ್ರ ಇಟ್ಬಿಟ್ಟು ಮಾಡಿಕೊಟ್ರೆ ತುಂಬ ಖುಷಿ ಆಗುತ್ತೆ ಅಲ್ವಾ. ಆದರೆ ಏನು ಮಾಡ್ತೀರಾ, ಈ ಜೋಡಿಗಳು ನೋಡಿ ಇವರಿಬ್ಬರು ಎಷ್ಟು ಚೆನ್ನಾಗಿ ಹಾಡು ಹೇಳಿದ್ರು ಅಂದರೆ, ಅವರು ನಾನು ವೀಡಿಯೋ ಮಾಡ್ತಿದ್ದೀನಿ ಅಂತ ಏನು ಹೇಳ್ತಾ ಇಲ್ಲ. ಆಮೇಲೆ ಅವರು ನಾನು ವೀಡಿಯೋ ಮಾಡೋದು ನೋಡಿ ನನ್ನೇ ನೋಡಿಕೊಂಡು ಹಾಡು ಹೇಳ್ತಾಯಿದ್ರು, ಸೋಬಾನೆ ಪದ ಹೇಳ್ತಾಯಿದ್ರು. ತುಂಬ ಅಂದರೆ ತುಂಬ ಚೆನ್ನಾಗಿ ಹೇಳಿದ್ರು. ಅವರು ಎಲ್ಲ ಕಡೆ ಪ್ರೋಗ್ರಾಮ್ ಕೊಡ್ತಾರಂತೆ, ಎಲ್ಲ ಕಡೆ ಸನ್ಮಾನ ಆಗಿದೆಯಂತೆ, ಆ ಥರ ಹೇಳ್ತಾಯಿದ್ರು. ಹೌದಾ ಹೌದಾ ಅಂತ ನಾನು ಓಕೆ ಒಳ್ಳೇದಾಯಿತು ಅಂತ ಹೇಳ್ಬಿಟ್ಟು ನಮ್ಮ ಮನೆಯವರು ಸರಿ ಮಾಡ್ಕೊ ವೀಡಿಯೋ ಮಾಡ್ಕೊ ಅಂತ ಹೇಳಿ ಮಾಡ್ಕೊ ಅಂತಂದರು. ಮಾಡಿಕೊಡ್ವಿ. ನೀಟಾಗೆಲ್ಲ ರೆಡಿ ಮಾಡ್ಕೊಂಡು ಮತ್ತೆ ಮುಗಿಸ್ಕೊಂಡು ಪೂಜೆ ಮುಗಿಸ್ಕೊಂಡು ನಮ್ಮ ಅತ್ತೆ ಸ್ವಲ್ಪ ನಿಧಾನ ನಡೆಯೋದ್ರಿಂದ ಅವರು ನಡ್ಸ್ಕೊಂಡು ಕರ್ಕೊಂಡು ಹೋಗೋಷ್ಟ್ರಲ್ಲಿ ಸ್ವಲ್ಪ ಕಷ್ಟ ಆಯಿತು. ಅಂದರೆ ಅವ್ರಿಗೆ ನಡೆಯೋಕ್ಕಾಗಲ್ಲ, ಪದೇ ಪದೇ ಕುತ್ಕೊಳ್ಳೋರು, ಅವರು ಒಳಗಡೆನೇ ಇರೋದು. ನೋಡಿ ಇಲ್ಲಲ್ಲೇ ಸ್ಟಾರ್ಟ್ ಆಯಿತು ಈ ಪುರಿ ಉಂಡೆ ಕತೆ. ಒಂದು ಬೇಡ ನನಗೊಂದು ಸಾಲಲ್ಲ, ನಂಗೆ ಇನ್ನೂ ಬೇಕು ಇನ್ನೂ ಬೇಕು ಅಂತ. ಆಮೇಲೆ ನಾನು ಒಂದೇ ಸಾಕು, ಒಂದು ತಗೋ ಫಸ್ಟು ತಿನ್ನು, ಚೆನ್ನಾಗಿದ್ರೆ ತೊಗೊಳ್ಳುವಂತೆ ಅಂತ. ಅದ್ರಲ್ಲಿ ನಾನೊಂದು ರಜ್ಜಿ ಒಂದು ಪಪ್ಪ ಒಂದು ಕಿತ್ಕೊಂಡ್ವಿ. ಅದಕ್ಕೂ ದೊಡ್ಡ ಗಲಾಟೆ, ಕೊಡ್ಸಿದ ಫೋರಲ್ಲಿ ನೀವೇ ಎಲ್ಲರೂ ಒಂದೊಂದು ತೊಗೊಂಡು ನನಗೆ ಒಂದಾಯಿತು ಅಂತ. ಆಮೇಲೆ ಮತ್ತೆ ಆಯಿತು ತಿನ್ನು ನೀನು ಫಸ್ಟು ಫುಲ್ಲು, ಆಮೇಲೆ ತಿಂದರೆ ಇನ್ನೊಂದು ಕೊಡಿಸ್ತೀನಿ ಅಂದೆ. ಸಾಕಾಯ್ತು ಅವಳಿಗೆ. ಹೊರ್ಗಡೆ ನೋಡ್ಕೊಂಡು ಬಂದಿದ್ಲಲ್ಲ, ಅದನ್ನೆಲ್ಲ ವೀಡಿಯೋ ಅವಳೇ ಮಾಡ್ತಾ ಇರೋದು ನೋಡಿ. ಅಂಕಲ್ ಎಲ್ಲದ್ರದ್ದು ಬಗ್ಗೆನೂ ಹೇಳಿ ನಾನು ವೀಡಿಯೋ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳಿ. ಆಮೇಲೆ ಸಣ್ಣ ಮಕ್ಳ ಹತ್ರ ಏನೋ ಹೇಳ್ತಾರಲ್ಲ, ಹುಣಸೆಹಣ್ಣು ಹುಣಸೆಹಣ್ಣು ನೋಡ್ತಿದ್ದಂಗೆ ನನಗಂತೂ ತುಂಬ ಆಸೆ ಆಗೋಯ್ತು. ನಾವೆಲ್ಲ ಚಿಕ್ಕವರಿದ್ದಾಗ ನನಗೆ ಗೊತ್ತಿರಂಗೆ ನಾನೂ 10 ಪೈಸೆ ಕೊಟ್ಟು ತೊಗೊಂಡು ತಿಂದಿದ್ದೀನಿ. ಅವಾಗೆಲ್ಲ 10 ಪೈಸೆ 15 ಪೈಸೆ 50 ಪೈಸೆ ಇರುತ್ತಾಯಿತ್ತು. ಇವಾಗೆಲ್ಲ 5 ರುಪೀಸು ತುಂಬ ಕಾಸ್ಟ್ಲಿ ಆಗಿದೆ. ಓಕೆ, ಏನು ಮಾಡ್ತೀರಾ, ಎಲ್ಲ ಆರ್ಗ್ಯಾನಿಕ್ ಅಂದ್ರಲ್ಲ, ಓಕೆ ತಗೋ ಅಂತ ಹೇಳ್ಬಿಟ್ಟು ಒಂದು ಪ್ಯಾಕೆಟ್ ತೊಗೊಂಡ್ಲು. ಮತ್ತು ಒಬ್ಬಟ್ಟು ಪೂರ್ತಿ ಏನೇನೋ ಐಟಮ್ಸ್ ಇತ್ತು. ನಂದು ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡಿದ್ದೀನಿ ನೋಡಿ. ಬಟ್ ಟೇಸ್ಟ್ ಮಾತ್ರ ಚೆನ್ನಾಗಿತ್ತು. ಮತ್ತು ಆರ್ಗ್ಯಾನಿಕ್ ಅಂದ್ರಲ್ಲ, ತುಂಬ ಚೆನ್ನಾಗಿತ್ತು. ಅವ್ರ ಅಪ್ಪನೂ ಚಪ್ತಾ ಇದ್ದಾರೆ, ಅವ್ರ ಅಪ್ಪಂಗೂ ಇಷ್ಟ ಅವೆಲ್ಲ. ಬಟ್ ಇವಳಿಗೆ ಸಖತ್ ಇಷ್ಟ. ನಾನು ಚುಡಾಯಿಸ್ತಾ ಇದ್ದೆ, ನೋಡು ಡಸ್ಟ್ಬಿನ್ ತೋರಿಸ್ಬಿಡು, ಅದು ನೀನು ಸೇಮ್ ಸೇಮ್ ಇದ್ದೀರಾ ಅಂತ. ಚುಂಚನಗಿರಿಯಲ್ಲಿ ಖುಷಿಯಾಗಿರೋ ವಿಚಾರ ಏನಂದರೆ, ಈ ವಯಸ್ಸಾದವ್ರಿಗೆ ಫ್ರೀ ವೆಹಿಕಲ್ ಇದೆ, ಅದು ನೋಡಿ ಆ ಥರ ವೆಹಿಕಲ್ ಇದೆ. ನಾನು ಸಣ್ಣ ಮಕ್ಳ ಥರ ಹುಣ್ಸೆಹಣ್ಣು ತಿಂತಾಯಿದ್ದೆ, ಎಲ್ಲ ನನ್ನೇ ನೋಡ್ತಾಯಿದ್ರು. ಬಟ್ ನನಗೆ ಹುಣ್ಸೆಹಣ್ಣು ಅಂದರೆ ಸಖತ್ ಆಸೆ. ಅವಾಗೆಲ್ಲ ಚಿಕ್ಕವರಿದ್ದಾಗ ಮನೆಯಲ್ಲೇ ಮಾಡ್ಕೊಂಡು ತಿಂತಾಯಿದ್ವಿ. ಈಗ ಸಿಟಿಗೆ ಬಂದಮೇಲೆ ಮನೇಲಿ ಮಾಡೋದೆಲ್ಲ ಅಟ್ಲೀಸ್ಟ್ ನೋಡಿದಾಗ ದುಡ್ಡು ಕೊಟ್ಟು, ಕೈಯಲ್ಲಿ ದುಡ್ಡಿರುತ್ತಲ್ಲ, ದುಡ್ಡು ಕೊಟ್ಟು ತಿನ್ನೋದು. ಅದಾದಮೇಲೆ ನಾನು ಸೀದಾ ನಮಗೆ ಮಧ್ಯಾಹ್ನ 12 ಗಂಟೆ ಆಗೋಗ್ಬಿಟ್ಟಿತ್ತು. 12 ಗಂಟೆಲಿ ಗಾಡಿ ಪೂಜೆ ಮಾಡಿಸೋದು ಬೇಡ ಅಂತ ಹೇಳ್ಬಿಟ್ಟು ನಾವು ದಸರಿಘಟ್ಟೆಗೆ ಬಂದ್ವಿ. ಈ ದಸರಿಘಟ್ಟಲ್ಲಿ ನನಗೆ ಒಂಥರ ದೇವತೆ ಇವಳು. ನನಗೇನು ಕೇಳಿದ್ರು ನನಗೆ ಯಾವತ್ತೂ ಇಲ್ಲ ಅಂತ ಹೇಳಿಲ್ಲ. ನಾವೇನು ಕೇಳಿದ್ರು ನನಗೆಲ್ಲ ಮಾಡಿಕೊಡ್ತಾಳೆ. ನನಗೆ ಇವಳು ಇಲ್ಲಿಗೆ ಬಂದೋದರೆ ಎಲ್ಲ ಮನ್ಸಿಗೆ ಸಮಾಧಾನ. ಅಲ್ಲಿ ನಾನು ನೋಡಿ ಈ ತೊಟ್ಲಿದೆಯಲ್ಲ, ಇದು ನಿಮಗೆ ತೋರಿಸ್ಬೇಕು ಅಂತಲೇ ಹಾಕಿದ್ದೆ. ನನಗೆ ಮದುವೆಗೆ ಸುಮಾರು ದಿವಸ ಆದರೂ ಮಗು ಆಗಿರಲಿಲ್ಲ. ಹಾಗಾಗಿ ನಾನು ಇವಳ ಹತ್ರ ಬಂದು ಕೇಳಿದಾಗ ಆ ತೊಟ್ಲು, ನಾನು ದೇವಸ್ಥಾನ ಪೂಜೆಗೆ ಬಂದಾಗ ನನ್ನ ಮನಸ್ಸಲ್ಲಿ ಪೂಜೆ ಆಗ್ಬೇಕಾದ್ರೆ ಕೇಳ್ಕೊಂಡಿದ್ದಕ್ಕೆ ತೊಟ್ಲು ಸಡನ್ನಾಗಿ ತೂಗಿತ್ತು. ನಮ್ಮ ಮನೆಯವರು ಆವತ್ತೇ ಹೇಳಿದರು, ಇಲ್ಲಮ್ಮ ಈ ಸತಿ ಆಗೇ ಆಗುತ್ತೆ ಬಾ, ತಲೆ ಕೆಡಿಸ್ಕೋಬೇಡ ಅಂತ ಕರ್ಕೊಂಡು ಬಂದಿದ್ರು ಆ ದೇವಸ್ಥಾನಕ್ಕೆ ಹೋದಾಗ. ನನಗೆ ಅದೇ ಖುಷಿ, ನನ್ನ ಮಗಳನ್ನ ಅದಕ್ಕೆ ಅದ್ರ ಹತ್ರ ನಿಲ್ಲಿಸ್ಬಿಟ್ಟು ಒಂದು ಫೋಟೋ ತೆಗೆಸ್ದೆ. ಅಲ್ಲಿಂದ ನಾವು ನೆಕ್ಸ್ಟು ನಮ್ಮ ಮನೆ ದೇವ್ರು ಹೊಂಗೆ ಲಕ್ಷ್ಮಿಗೆ ಬಂದ್ವಿ. ನಮಗೆ ಗೊತ್ತೇ ಇಲ್ಲ ಹೊಂಗೆ ಲಕ್ಷ್ಮಿ ದೇವಸ್ಥಾನದ ಹತ್ರ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ನಮ್ಮ ದೇವಸ್ಥಾನನ ಮತ್ತೆ ಜೀರ್ಣೋದ್ಧಾರ ಮಾಡ್ತಾ ಇದ್ದಾರೆ. ಅದನ್ನು ಅದಕ್ಕೆ ಸಣ್ಣ ದೇವಸ್ಥಾನದೊಳಗೆ ಶಿಫ್ಟ್ ಮಾಡಿಬಿಟ್ಟು ಅಲ್ಲಿ ಪೂಜೆ ನಡೆಸ್ತಿದ್ದಾರೆ. ಹೊಸ್ದಾಗಿ ದೇವಸ್ಥಾನ ಕಟ್ತಾ ಇದ್ದಾರೆ, ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ. ಅದಕ್ಕೆ ಪೂಜಾರರು ನೀಟಾಗಿ ಕಾರೆಲ್ಲ ಪೂಜೆ ಮಾಡಿಕೊಟ್ಟು, ನಾವು ಭೈರವನ ದೇವಸ್ಥಾನದಲ್ಲಿ ಆ್ಯಕ್ಚುಲಿ ಇದು ಪೂಜೆ ಮಾಡಿಸ್ಲಿಲ್ಲ, ನಾವು ಹೊಂಗೆ ಲಕ್ಷ್ಮಿಲೇ ಮಾಡಿಸೋಣ ಅಂತ ಹೇಳ್ಬಿಟ್ಟು ಹೊಂಗೆ ಲಕ್ಷ್ಮಿಗೆ ಬಂದ್ವಿ. ಇವರೆಲ್ಲ ನಮಗೆ ತುಂಬ ಪರಿಚಯ ಇರೋದ್ರಿಂದ ಇವರೆಲ್ಲ ನಿಧಾನಕ್ಕೆ ಖುಷಿಯಾಗಿ ಪೂಜೆ ಮಾಡಿಕೊಡ್ತಾರೆ. ನಾವು ಎಷ್ಟೊತ್ತು ಹೇಳಿದ್ರು ಏನು ಹೇಳಿದ್ರು ಇಲ್ಲ ಅಂತ ಪೂಜಾರರು ಅನ್ನಲ್ಲ, ನೀಟಾಗಿ ಪೂಜೆ ಮಾಡಿಕೊಡ್ತಾರೆ. ನಾವು ಕಾರ್ ತೊಗೊಂಡಿದ್ದ ದಿವಸ ಹೇಳಿದ್ನಲ್ಲ, MG ರೋಡಲ್ಲಿ ಮಾಡಿಸ್ಬಿಟ್ಟು ನಂಗೆ ಸಮಾಧಾನನೇ ಆಗಲಿಲ್ಲ ಕಾರ್ ಪೂಜೆ ಅಂತ ಹೇಳ್ಬಿಟ್ಟು. ಹಂಗಾಗಿ ಇಲ್ಲಿ ಮಾಡಿಸೋಣ ಅಂತ ನಮ್ಮ ಹೊಂಗೆ ಲಕ್ಷ್ಮಿಲಿ ಮಾಡಿಸಿದ್ರೆ ನಮಗೆ ಖುಷಿ ನೆಮ್ಮದಿ, ಹಾಗಾಗಿ <clears throat> ಮಾಡಿಸೋಣ ಅಂತ ಕರ್ಕೊಂಡು ಬಂದ್ವಿ. ಅಲ್ಲಿಂದ ಬಂದಮೇಲೆ ನಾವು ಅವರು ಎಷ್ಟು ನೀಟಾಗಿ ಪೂಜೆ ಮಾಡಿಕೊಡ್ತಾರೆ ಅಂದರೆ ನಮಗಂತೂ ಸಖತ್ ಖುಷಿ ಆಗುತ್ತೆ. ಅವ್ರಿಗೆ ಸಮಾಧಾನ ಜಾಸ್ತಿ, ತಾಳ್ಮೆ ಜಾಸ್ತಿ ನಮ್ಮ ಹೊಂಗೆ ಲಕ್ಷ್ಮೀದಲ್ಲಿರೋ ಪೂಜಾರರಿಗೆ. ಹಾಗಾಗಿ ಹೊಂಗೆ ಲಕ್ಷ್ಮಿ ಮನೆ ದೇವರು. ಇದರಲ್ಲಿ ಎರಡು ವಿಧ ಇದೆ, ಒಂದು ಪರ್ಪು ಹಿಟ್ಟು ಅಥವಾ ತುಪ್ಪದ ಬಾಳೆಹಣ್ಣು ಅಂತ ಏನೋ ಹೇಳ್ತಾರೆ, ಇನ್ನೊಬ್ಬರು ನಾನ್ ವೆಜ್ ಅವರು ಅಂತ ಹೇಳ್ತಾರೆ. ನಾವು ಅಲ್ಲಿ ತುಪ್ಪದ ಬಾಳೆಹಣ್ಣವರು, ನಾವು ಜಾಸ್ತಿ ನಾನ್ ವೆಜ್ ಏನೂ ಮಾಡೋಂಗಿಲ್ಲ. ಅಂದರೆ ಅವರು ಅಲ್ಲಿ ನಾನ್ ವೆಜ್ ಹರಕೆ ಕೊಟ್ಟಿರ್ತಾರೆ, ಅದು ಬೇರೆದವರು. ಅವರು ಅಲ್ಲಿ ಹರಕೆ ಕೊಟ್ಟಿರೋದ ನಾವು ತಿನ್ನೋಂಗಿಲ್ಲ, ಆ ಥರ ಏನೇನೋ ವಿಚಿತ್ರ ಇದೆ. ಅಲ್ಲಿಂದ ಬಂದ್ವಿ. ಬಂದ ತಕ್ಷಣವೇ ಹೊಟ್ಟೆ ಹಶ್ವಾಗಿತ್ತು ಅಂತ ಹೇಳ್ಬಿಟ್ಟು ಅವಳು ಕೇಳಬೇಕಲ್ಲ, ಅಲ್ಲೇ ಎದುರುಗಡೆ ಬರ್ಗರ್ ಕಿಂಗಿಗೆ ಹೋಗಿ 2 ವೆಜ್ ಬರ್ಗರು, ಒಂದು ನಾನ್ ವೆಜ್ಜು ಚಿಕನ್ ಬರ್ಗರ್ ತೊಗೊಂಡ್ವಿ. ಅದರಲ್ಲಿ ಐಸ್ ಕ್ರೀಮ್ ಏನೋ ಆಫರ್ ಇತ್ತು ಅಂತ ಹೇಳ್ಬಿಟ್ಟು ನನಗೆ ಬೇಕು ಬೇಕು ಅಂತ ಹಠ ಮಾಡಿದ್ಲು. ಐಸ್ ಕ್ರೀಮ್ ಕೊಡಿಸ್ಕೊಂಡು ಬಂದ್ವಿ. ಯಾವಾಗ ಹಾಸನಿಗೆ ಬರ್ತೀವೋ ಆವಾಗಲೇ ಸ್ಟಾರ್ಟ್ ಆಗುತ್ತೆ ಮಳೆ. ನೋಡಿ ಅಲ್ಲಿಂದ ಎಷ್ಟು ಒಂದು ಸ್ವಲ್ಪನೂ ಮಳೆ ಇರಲಿಲ್ಲ, ಬಟ್ ಹಾಸನ ಸ್ಟಾರ್ಟ್ ಆಗ್ತಿದ್ದಂಗೆ ಮಳೆ ಬಂತು. ಆದರೂ ಖುಷಿ ಆಯಿತು. ಇವತ್ತಿನ ಬ್ಲಾಗ್ ಇಷ್ಟೇ, ಬಾಯ್.